ಎಲ್ಲರೂ ಹೇಗಿದ್ದೀರಾ? NEWS ON dot COMಗೆ ಸ್ವಾಗತ. ನಾನು ನಿಮ್ಮ ನಿಶಾಂತ್. ಸ್ನೇಹಿತರೆ, ಇಂದು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಚರ್ಚೆ. Deputy C M D K Shivakumar ಮನೆಯಲ್ಲೇ ವಿಶೇಷ ಉಪಹಾರ ಕೂಟ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗಾಗಿ ಸ್ವತಃ ಡಿ ಕೆ she ಮನೆಯಿಂದಲೇ ಭರ್ಜರಿ ಊಟ. ಅವರಿಗಾಗಿ ಪ್ರಿಯವಾದಂತಹ ನಾಟಿ ಕೋಳಿ ಸಾರು. ಇದು ನಮ್ಮ ಕರ್ನಾಟಕದ ಜನರಿಗೆ ತುಂಬಾ ಕುತೂಹಲ ಮೂಡಿಸುವಂತಹ ವಿಷಯ. ಹಾಗಿದ್ರೆ ಇಲ್ಲಿ ಏನ್ ನಡೆಯುತ್ತೆ? ಅಲ್ಲ, ನಾವು ಓಟ್ ಹಾಕಿ ಗೆಲ್ಲಿಸಿರೋದು ಇವರು ನಾಟಕ ಮಾಡೋಕೆ, ನಾಟಕ ರಾಜಕೀಯ. ಈ ಹಿಂದೆ ಕೂಡ ಸಿಎಂ ನಿವಾಸದಲ್ಲಿ ಡಿ ಕೆ ಊಟ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಮುಗಿದಿದೆ. ಬ್ರೇಕ್ಫಾಸ್ಟ್ ಕೂಡ ಚೆನ್ನಾಗಿತ್ತು. ಇನ್ನು ಮೀಟಿಂಗ್ ಮುಂಚೆ ಸಿಎಂ ಕುರ್ಚಿ ಯಾರಿಗೆ ತೀರ್ಮಾನ ಆಗುತ್ತೆ? ಇದು ಅವರೇ ತಂದುಕೊಂಡಂತಹ ಮಧ್ಯಂತರ ಜಗಳ. ಇನ್ನು ಸಿದ್ದು ಸೀಟ್ ಬಿಡೋದಕ್ಕೂ ರೆಡಿ ಇಲ್ಲ, ಇತ್ತ ಡಿ ಕೆ she seat ಬಿಟ್ಕೊಡೋದಕ್ಕೂ ಕೂಡ ರೆಡಿ ಇಲ್ಲ. ನಾನಲ್ಲ ಅವನು, ಅವನಲ್ಲ ನಾನು ಅನ್ನೋ ಹಾಗೆ ನಾಟಕದ ರಾಜಕೀಯ ನಡೀತಾ ಇದೆ, ಆರಂಭ ಆಗಿದೆ. ಈಗ ಇಬ್ಬರ ನಡುವೆ ಯಾವುದೇ ಕಿತ್ತಾಟ ಇಲ್ಲ. ಇದು ಡಿ ಕೆ ಹಾಗೂ ಸಿದ್ದು ಕೊಟ್ಟಿರೋ ಉತ್ತರ. ಈಗ ಮತ್ತೆ ಇನ್ನೊಂದು ಊಟ. ಇದು ಸರಳ ಉಪಹಾರ ಊಟ ಅಲ್ಲ. ಬೆಳಗ್ಗೆ ಬೆಂಗಳೂರು ಡಿ ಕೆ she ಅವರ ಸದಾಶಿವನಗರ ನಿವಾಸದಲ್ಲಿ ವಿಶೇಷ ಸಿದ್ಧತೆಗಳು ಬೆಳಗ್ಗೆ ಎಂಟು ಗಂಟೆಯಿಂದಲೂ ಕೂಡ ನಡೀತಾ ಇದೆ. ಮನೆಗೆ ಬಂದಿಳಿದಿರುವಂತಹ ಶೆಫ್ಗಳು, ಮನೆಯ ಅಡುಗೆ ಸಿಬ್ಬಂದಿ ವಿಶೇಷ, ಅದರಲ್ಲೂ ಸಿಎಂ ಸಿದ್ದರಾಮಯ್ಯ ಅವರಿಗೆ ಬಹಳ ಇಷ್ಟವಾದಂತಹ ನಾಟಿ ಕೋಳಿ ಸಾರು, ರಾಗಿ ಮುದ್ದೆ ಎಲ್ಲವೂ ಪರಿಪೂರ್ಣ ಮೈಸೂರು ಮಂಡ್ಯ ಶೈಲಿಯಲ್ಲೇ ತಯಾರಿ. ನೋಡಿ ಸ್ನೇಹಿತರೆ, ಇದು ನಮ್ಮ ಕರ್ನಾಟಕ ಜನರಿಗೆ ಕಣ್ಣಿಗೆ ಮಣ್ಣೆರಚೋ ಕೆಲಸ. ಸಿಎಂ ಡಿ ಸಿಎಂ ನಡುವೆ ಬಾಂಧವ್ಯವನ್ನ ಸಾರ್ವಜನಿಕರಿಗೆ ತೋರಿಸುವ ದೊಡ್ಡ ಉದ್ದೇಶ. ಇದು ಒಂದು ಸಂದೇಶ ಕೂಡ ಆಗಿರುತ್ತೆ. ಕೊನೆಯ ಕೆಲವು ವಾರಗಳಿಂದಲೂ ಕೂಡ ರಾಜ್ಯ ರಾಜಕೀಯದಲ್ಲಿ ಸಿಎಂ ಹಾಗೂ ಡಿ ಸಿಎಂ ನಡುವೆ ಅಂತರ, ಗುಂಪು ಜಗಳ, ಕ್ಯಾಬಿನೆಟ್ ಅಗಾಧ ರೋಷ, ಅಧಿಕಾರ ವಹಿವಾಟಿನ ವಿಷಯ ಎಲ್ಲವೂ ಕೂಡ ಸುದ್ದಿಯಾಗಿದೆ. ವಿಶೇಷವಾಗಿ ಡಿ ಕೆ she ಬೆಂಬಲಿಗರು ಆಗಾಗ ಹೇಳ್ತಿದ್ದಂತಹ ಮಾತು ಪವರ್ ಶೇರಿಂಗ್ ಆಗಬೇಕು ಮಧ್ಯಾವಧಿಯಲ್ಲಿ ಅಂದ್ರೆ ಸಿಎಂ ಸಿದ್ದರಾಮಯ್ಯ ಹೇಳಿದಂತಹ ಮಾತು. ಎರಡೂವರೆ ವರ್ಷ ಸಿಎಂ ಸಿದ್ದರಾಮಯ್ಯ, ಉಳಿದ ಎರಡೂವರೆ ವರ್ಷ D K Shivakumar, D K She C M ಆಗ್ಲೇಬೇಕು ಅನ್ನೋ ಒಳಜಗಳ. ಇದರ ಮಧ್ಯ ಇಂದಿನ ಉಪಹಾರ ಕೂಟ ಏರ್ಪಟ್ಟಿದೆ. ಇದು ಪಾಲಿಟಿಕಲ್ ಸಿಗ್ನಲ್. ಎರಡು ನಾಯಕರಲ್ಲಿ ಒಗ್ಗಟ್ಟು ಇದೆ, ಸರ್ಕಾರ ಸ್ಟೇಬಲ್ ಇದೆ, ಜಗಳವಿಲ್ಲ, ನಾವು ಒಂದೇ ಗುಂಪು, ಒಂದೇ ಪಕ್ಷ ಎಂದು ತೋರಿಸಲು, ಯಾರಿಗೆ? ನಮ್ಮ ಕರ್ನಾಟಕದ ಜನರಿಗೆ ತೋರಿಸಲು ನಡೀತಿರುವಂತಹ ನಾಟಕದ ಊಟ. ಈಗ ಇವತ್ತು ಊಟ ಕೂಡ ಮುಗಿಯುತ್ತೆ. ಊಟ ಚೆನ್ನಾಗಿತ್ತು. ಇದು ಸಿಎಂ ಸಿದ್ದರಾಮಯ್ಯ ಹೇಳುವ ಉತ್ತರ. ಮತ್ತೆ ಇನ್ನೇನು ಇಲ್ಲ, ನಮ್ಮ ನಡುವೆ ಯಾವುದೇ ಒಳಜಗಳ ಇಲ್ಲ, ಒಂದೇ ಪಕ್ಷ ಅನ್ನೋದನ್ನ ತೋರಿಕೆಯ ಊಟ ಆಗಿರುತ್ತೆ. ಇದು ನಮ್ಮ ಕರ್ನಾಟಕ ಜನರಿಗೆ ತೋರಿಸಲು ನಡೀತಿರುವಂತಹ ಇವತ್ತಿನ ಮೀಟಿಂಗ್. ಹಾಗಿದ್ರೆ ಸ್ನೇಹಿತರೆ, ಇವತ್ತಿನ ವರದಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಈ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.